ಸ್ನೇಹಿತರೆ ಮೂರು ಬಿಟ್ಟ ಕಿರಿಕೀರ್ತಿಯವರು ಪವಿತ್ರವಾಗಿ ಜೀವನ ನಡೆಸ್ತಾ ಇದಾರೆೇನೋ ಅಂತ ನಾನು ಅನ್ಕೊಂಡಿದ್ದೆ ಈಗ ನಾಲ್ಕನೇದು ಬಿಟ್ಟು ಬಿಟ್ಟಿದ್ದಾರೆ ಯಾವ ಯೋಚನೆಯಲ್ಲಿ ಅಂತ ಕೇಳ್ತಾ ಇದ್ದೀರಾ ಅವರು ಅಸ್ಥಿ ಪಂಜರದ ಯೋಚನೆಯಲ್ಲಿ ಪಾಪ ಅಸ್ಥಿ ಪಂಜರಗಳನ್ನು ಲೆಕ್ಕ ಹಾಕುವ ಲೆಕ್ಕಾಚಾರದಲ್ಲಿ ಎಲ್ಲಿ ತಪ್ಪಿ ಬಿಡ್ತೀನೋ ಅನ್ನುವಂತ ಒಂದು ತಲೆ ಬಿಸಿಯಲ್ಲಿ ಯೋಚನೆಯಲ್ಲಿ ತೀರಾ ಡಿಪ್ರೆಷನ್ಗೋಗಿ ಅವರ ಮಾಂಸ ಖಂಡಗಳನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಸ್ನೇಹಿತರೆ ಈಗ ಸ್ಟೈಲ್ ಆಗಿ ನಿಂತು ಕೂತು ವಿಡಿಯೋ ಮಾಡ್ತಾ ಇದ್ದ ಅವರ ವಿಡಿಯೋಗಳನ್ನ ಗಮನಿಸಿದ್ರೆ ಮೊದ್ಲೇ ಆಫ್ ಟಿಕೆಟ್ ಪಾಪ ಈಗ ಇಲ್ಲಿರೋ ಮಸಲ್ಸ್ ಎಲ್ಲಾ ಲಾಸ್ ಆಗ್ಬಿಟ್ಟು ಅಸ್ಥಿ ಪಂಜರಕ್ಕೆ ಏನೋ ಒಂದು ತೆಳ್ಳಗೆ ಮಾಂಸದ ಒದಿಕೆ ಓದಿಸಿದ ರೀತಿಯಲ್ಲಿ ಆಗ್ಬಿಡಿದ್ದಾರೆ ಅವರು ಸೊ ನನಗೆ ಬಹಳ ಬೇಸರ ಏನಪ್ಪಾ ಅಂತ ಹೇಳಿದ್ರೆ ಅತ್ಯಾಚಾರಿಗಳ ಪರ ಗಟ್ಟಿ ಿ ಧ್ವನಿ ಆಗ್ತಾರೇನು ಅಂತ ಅನ್ಕೊಂಡ್ರೆ ಮೆಂಟಲಿ ಬಿಡಿ ಫಿಸಿಕಲಿ ಕೂಡ ಸಿಕ್ಕಾಪಟ್ಟೆ ವೀಕ್ ಆಗಿ ಹೋಗ್ಬಿಟ್ರು ಮೊದ್ಲೇ ಆಫ್ ಟಿಕೆಟ್ ಹೋರಾಟಗಾರ ಸರಿಯಾಗಿ ಪೇಮೆಂಟ್ ಆಗ್ತಾ ಇದೆಯೋ ಇಲ್ ಹೋಗ್ ಗೊತ್ತಿಲ್ಲ ಈಗ ಅಷ್ಟ್ ಒಂದಷ್ಟು ವಿಡಿಯೋಗಳನ್ನ ಹರಿಬಿಡೋದು ಆರ್ ಕನ್ನಡಕ್ಕೆ ಓಡಿ ಓಡಿ ಹೋಗೋದು ವಾಪಸ್ ಬರೋದು ಸ್ಕ್ರಿಪ್ಟ್ ರೆಡಿ ಮಾಡ್ಕೊಳ್ಳೋದು ವಾಪಸ್ ಮಾತಾಡೋದು ಈ ಎಲ್ಲದರ ಮಧ್ಯೆ ಪಾಪ ಕಿರಿಕಿರ್ತಿ ಆರೋಗ್ಯದ ಬಗ್ಗೆ ಕಾಳಜಿ ತಗೊಳ್ಳೋದೇ ಬಿಟ್ಬಿಟ್ಟಿದ್ದಾರೆ ಎಷ್ಟು ಲೈಟ್ ಆಗಿದ್ದಾರೆ ಅಂತ ಹೇಳಿದ್ರೆ ಅವ್ರನ್ನೇನಾದ್ರೂ ಒಂದು ವೇಳೆ ಈ ರೀತಿಯಾಗಿ ಗಬ್ ಕೆಲಸ ಕಿರಿಕ್ ಕೆಲಸ ಗಲೀಜ್ ಕೆಲಸ ಇಲ್ಲ ಇಲ್ಲ ಪವಿತ್ರವಾದ ಕೆಲ್ಸ ಕೀರ್ತಿಯವರು ಯಾವುದೇ ಮಾಡಿದ್ರು ಅದು ಪವಿತ್ರವಾದ ಕೆಲಸ ಮಾಡ್ತಾ ಇದ್ದಾರೆ ಅಂತ ಎಲ್ಲಿಯಾದ್ರೂ ಒಂದು ವೇಳೆ ಇವರನ್ನು ಗಡಿಪಾರ್ ಮಾಡಿದ್ರೆ ಓಡಿ ಹೋಗ್ಬೇಕು ಅಂತಲೇ ಇಲ್ಲ ಸ್ನೇಹಿತರೆ ಹಾರಿ ಹೋಗ್ಬೋದು ಅಷ್ಟು ತೆಳ್ಳಗೆ ಆಗ್ಬಿಡಿದಾರೆ ಮೇಡಮ್ ಬೇಡ ಬಿಡಿ ಆಮೇಲೆ ಬೆಳ್ಳಗೆ ಆಗಿದಾರ ಅಂತ ನಾನು ಕೇಳಿ ನೀವಲ್ಲೇನೇನೋ ಕಮೆಂಟ್ ಹಾಕಿ ಮತ್ತೆ ಅದು ರೇಸಿಸ್ಟ್ ಕಮೆಂಟ್ ಗಳಾಗ್ಬಿಟ್ರೆ ಕಷ್ಟ ಸೊ ನಾವ್ ಅದ್ರ ಬಗ್ಗೆ ಮಾತಾಡೋದು ಬೇಡ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಅವ್ರ ಫೇಸ್ಬುಕ್ ಪೇಜ್ ಅಲ್ಲಿ ಈ ಎಲ್ಲಾ ಕಷ್ಟಗಳ ನಡುವೆ ಒಂದು ಬೆಳಕಿನಂತೆ ಒಂದು ಸಂತೋಷ ಕಾಣತ್ತೆ ಅವ್ರಿಗೆ ಅದೇ ಮೊನ್ನೆ ಮೊನ್ನೆ ಒಂದು ಪಾಯಸ ಕುಡುದ್ರಲ್ಲ ಅವರ ಗುರುಗಳು ಗಿಳಿಯಾರು ಅವರು ಮಹೇಶ್ ಶೆಟ್ಟಿ ತಿಂಬ್ರೋಡಿ ಅವರ ಬಂಧನ ಆಯ್ತು ಅಂತ ಒಂದು ದಿನದ ಖುಷಿ ಸಿಕ್ಕಿತ್ತಲ್ಲ ಹಾಗೆ ಹಾಗೆ ನಿನ್ನೆ ಫೇಸ್ಬುಕ್ ಅಲ್ಲಿ ಒಂದು ಫೇಸ್ ಪೋಸ್ಟ್ ನೋಡಿದೆ ಏನ್ ಹಾಕೊಂಡಿದ್ದಾರೆ ಅಂದ್ರೆ ಖುಷಿಯಾಗಿ ಅವ್ರು ಬರ್ಕೊಂಡಿರೋದು ಮಬ್ಬುಗಳೇ ಏನೂ ಮಾಡಿಲ್ಲ ಅಂದ್ರೆ ಯಾಕೆ ಗಡಿ ಪಾರ್ ಮಾಡಿದ್ರು ಓಡಿ ಮಹೇಶ್ ಅಣ್ಣ ಓಡಿ ಅಂತ ಹಾಕೊಂಡಿದ್ದಾರೆ ಎಲ್ಲಿಗೆ ಮಾರಾಯ ಓಡೋದು ನಿಮ್ಮನ್ನೆಲ್ಲ ಓಡಿಸ್ದೆ ಎಲ್ಲಿಗೆ ಅಂತ ಅವರು ಓಡೋದು ನಿಮ್ಮನ್ನ ಹಾರಿಸ್ಬೇಕು ಸಾರಿ ಅವರನ್ನೆಲ್ಲ ಓಡಿಸಿ ನಿಮ್ಮನ್ನೆಲ್ಲ ಹಾರಿಸೋವರ್ಗುನು ಎಲ್ಲಿಗೆ ಅಂತ ಓಡೋದು ಸರಿ ಇರ್ಲಿ ಅದೇನೇ ಇರ್ಲಿ ಈಗ ಮಹೇಶ್ ಶೆಟ್ಟಿ ಅವರನ್ನ ಯಾಕೆ ಗಡಿಪಾರು ಮಾಡ್ತಾ ಇದಾರೆ ಅನ್ನೋದಕ್ಕೆ ಅವರೇ ಉತ್ತರ ಕೊಡ್ತಾರೆ ಈಗ ನ್ಯಾಯಾಲಯಕ್ಕೆ ಅಪ್ರೋಚ್ ಮಾಡ್ಕೋತಾರೆ ನ್ಯಾಯಾಲಯದಿಂದ ಆದೇಶನು ಬರುತ್ತೆ ನೀವು ಸ್ವಲ್ಪ ಕಾಯ್ಬೇಕು ಇರ್ಲಿ ಆದ್ರೂ ನೀವು ಕಾಯ್ಬೇಡಿ ಸ್ವಲ್ಪ ಸಂತೋಷ ನಿಮಗೂ ಬೇಕು ಇಷ್ಟು ಹಾರಾಟ ಮಾಡ್ತಾ ಇರೋ ನಿಮ್ಗೆ ಸ್ವಲ್ಪ ಆದ್ರೂ ಸಂತೋಷ ಬೇಡ್ವಾ ಖುಷಿ ಪಡಿ ಆಯ್ತಾ ನೆಮ್ಮದಿಯ ಖುಷಿ ಪಡಿ ಆದ್ರೆ ಆರೋಗ್ಯದ ಬಗ್ಗೆ ಕಾಳಜಿ ಹೀಗೆ ಕೈ ಇಟ್ಟು ನೀವು ವಿಡಿಯೋ ಮಾಡುವಾಗ ಇಲ್ಲಿ ಇರ್ಬೇಕು ಕೀರ್ತಿ ತೀರಾ ಮೂರು ಬಿಟ್ಟಿದ್ದೀರಿ ಅಂತ ನಿಮ್ಮ ದೇಹವನ್ನು ಕೂಡ ತ್ಯಾಗ ಮಾಡಬಾರ್ದು ಅಸ್ಥಿ ಪಂಜರದ ಕೇಸಲ್ಲಿ ನೀವು ಕೂಡ ಅಸ್ಥಿ ಪಂಜರ ತರ ಆಗೋಗ್ಬಿಟ್ರೆ ಹೇಗೆ ಮತ್ತೆ ಬುರುಡೆ ಬಿಡೋದಾದ್ರೂ ಯಾರು ಪ್ರತಿ ದಿನ ಬಂದು ಬುರುಡೆ ಬಿಡ್ತೀರ ಅಲ್ಲ ಒಂದು ಅತ್ಯಾಚಾರ ಆಗಿರೋ ಹೆಣ್ಮಕ್ಳನ್ನ ಪವಿತ್ರವಾದ ಸಾವು ಅಂತ ಹೇಳಿ ಈಗೆಲ್ಲ ಬುರುಡೆ ಬಿಡ್ಬೇಕು ಅವರ ತಾಯಿಯನ್ನು ಕೂಡ ನೀವು ಏನೋ ಅಕ್ಯೂಸ್ ಮಾಡ್ಬೇಕು ಅವರನ್ನು ಕೂಡ ನಿಂದಿಸ್ಬೇಕು ಇಷ್ಟೆಲ್ಲ ಯಾರ್ ಮಾಡ್ತಾರೆ ಇದೆಲ್ಲಾ ಮಾಡಿದ್ರೆ ಅಲ್ವಾ ಹೋರಾಟಗಾರರಿಗೆ ಇನ್ನಷ್ಟು ಕಿಚ್ಚು ಬರೋದು ಸೌಜನ್ಯಾಗೆ ನ್ಯಾಯ ಸಿಗ್ಲೇಬೇಕು ಅಂತ ಹೋರಾಟ ಮಾಡೋದು ಈಗ ನಮ್ಮಂತವ್ರು ಸುಮ್ಮನೆ ಇರೋರು ಕೂಡ ಹೌದು ಏನ್ ಮಾತಾಡ್ತಾ ನೀನು ಯೂಸ್ಲೆಸ್ ಫೆಲೋ ಇಲ್ಲ ಇಲ್ಲ ಪವಿತ್ರವಾದ ಕೀರ್ತಿ ಏನ್ ಮಾತಾಡ್ತಾ ಇದಾರೆ ಇವರು ನ್ಯಾಯ ಸಿಗ್ಬೇಕಪ್ಪ ನಾವು ನ್ಯಾಯದ ಪರ ನಿಂತ್ಕೋಬೇಕು ನ್ಯಾಯ ನೀತಿ ಧರ್ಮದ ಪರ ಧ್ವನಿ ಎತ್ಬೇಕು ಅಂತ ಹೆಣ್ಮಕ್ಳು ಈ ದೇಶದ ಯುವ ಜನತೆ ಈ ಧರ್ಮದಲ್ಲಿರೋರು ಹಿಂದೂ ಧರ್ಮ ಧರ್ಮಿಗಳು ನಿಮ್ಮಂತ ಅಧರ್ಮಿಗಳೆಲ್ಲ ಕಿರ್ತೀವ್ರೆ ನೀವು ಅಧರ್ಮದ ಪವಿತ್ರವಾದ ಸಂದೇಶ ಸಾರುವವರು ನಾವು ಧರ್ಮದ ದಾರಿಯಲ್ಲಿ ನ್ಯಾಯದ ದಾರಿಯಲ್ಲಿ ನೀತಿಯಿಂದ ನಡ್ಕೊಳ್ಳೋ ಅಂತ ಜನ ಸೊ ಈಗ ನಾನ್ ಹೇಳಕ್ ಬಂದಿರೋ ವಿಚಾರ ಇಷ್ಟೇ ಕಿರ್ತೀವ್ರೆ ನಿಮ್ಮ ಆರೋಗ್ಯ ತುಂಬಾ ಮುಖ್ಯ ಯಾಕಂದ್ರೆ ನೈಜ ಹೋರಾಟಗಾರರಿಗೆ ನಿಮ್ಮಂತ ಕಿರಿಕ್ ಕಿರಿಕ್ಗಳು ಗಬ್ಬು ಸಂದೇಶಗಳನ್ನ ಕೊಟ್ಟಾಗ ಮಾತ್ರ ಗಬ್ಬು ಅಲ್ಲ ಸಾರಿ ಅಗೇನ್ ಐ ಆಮ್ ಸಾರಿ ಪವಿತ್ರವಾದ ಸಂದೇಶಗಳನ್ನು ಕೊಟ್ಟಾಗ ಮಾತ್ರ ನಮ್ಮಲ್ಲಿರುವ ಕಿಚ್ಚು ಹೆಚ್ಚಾಗೋದು ನಮ್ಮಲ್ಲಿರುವ ನಿಮ್ಮಲ್ಲಿರುವ ಹುಚ್ಚನ್ನ ಕಡಿಮೆ ಮಾಡ್ಲಿಕ್ಕೆ ನಮ್ಮಲ್ಲಿರುವ ಕಿಚ್ಚು ಹೆಚ್ಚಾಗಿ ನಾವು ಹೋರಾಟಕ್ಕೆ ನಿಂತ್ಕೊಳ್ಳೋದು ಕಾನೂನು ಹೋರಾಟಗಳು ಅದಕ್ಕೆ ನಡೀತಾ ಇರೋದು ಇವತ್ತು ಎಸ್ ಐ ಟಿ ರಚನೆ ಆಗಿರೋದು ಮಹೇಶ್ ಶೆಟ್ಟಿ ತಿಮ್ಮರಡಿಯವರ ಈ ಹೋರಾಟದಿಂದಲೇ ಸತತವಾದ ಹೋರಾಟ ಹನ್ನೆರಡು ವರ್ಷಗಳ ಹೋರಾಟ ಒಂದಿನ ಎರಡು ದಿನದ್ದಲ್ಲ ಆರ್ ಕನ್ನಡಕ್ಕೆ ಬೆಳಗ್ಗೆ ಹೋಗಿ ಸಂಜೆ ಇನ್ನೊಂದ್ಸತಿ ಶರ್ಟ್ ಚೇಂಜ್ ಮಾಡ್ಕೊಂಡು ಹೋದಷ್ಟು ಸುಲಭ ಅಲ್ಲ ದಿನಾ ಹೋರಾಟ ಮಾಡೋದು ಅಂದ್ರೆ ಆ ಹೋರಾಟದಲ್ಲಿ ನಿಂತ್ಕೊಳ್ಳೋದು ಅಂದ್ರೆ ಗಡೀಪಾರು ಅವ್ರ ಆಗಿರೋದು ನೀವಿಷ್ಟು ಪರದಾಟ ಮಾಡಿರೋದಕ್ಕಲ್ಲ ಅವ್ರ ಮಾಡಿರೋ ಹೋರಾಟಕ್ಕೆ ಇನ್ನಷ್ಟು ಹೋರಾಟಗಳನ್ನ ಅವ್ರು ಮಾಡ್ತಾನೆ ಇರ್ತಾರೆ ಅಂದ್ರೆ ಅವರಿಗೂ ಏನು ಸಮಸ್ಯೆ ಆಗ್ಬಾರ್ದು ಸ್ವಲ್ಪ ಸ್ಲೋ ಡೌನ್ ಮಾಡ್ಸೋಣ ಅವರನ್ನ ಅಂತ ಹೇಳಿ ನೋಟಿಸು ಸರ್ಕಾರ ಹಿತ ದೃಷ್ಟಿಯಿಂದಾನೇ ಕೊಟ್ಟಿರ್ಬೋದು ಹೀಗೆ ಯೋಚನೆ ಮಾಡ್ಬೇಕೇ ಹೊರತು ನೀವ್ ಯೋಚನೆ ಮಾಡಿ ಹಾಗೆ ನಾವು ಯಾಕಂದ್ರೆ ನ್ಯಾಯ ನೀತಿ ಧರ್ಮದ ಆದಿಯಲ್ಲಿ ನಡೆಯುವವರು ನಾವು ಸರಿಯಾಗಿ ಯೋಚನೆ ಮಾಡ್ತೀವಿ ನಿಮ್ಮಂತವರು ಸಮೀರಾ ಅನ್ನೋ ಹೆಸರನ್ನ ಚಮೀರಾ ಅಂತ ಹೇಳೋದು ಯಾಕೆ ಸಾ ಮಗ್ಚಲ್ವಾ ಅಮ್ಮ ಹೇಳ್ಕೊಟ್ಟಿಲ್ವಾ ಈಗ ದೇಹದಲ್ಲಿರುವ ಮಸಲ್ಸ್ ಲಾಸ್ ಆಗಿರ್ಬೋದು ತಲೆಯಲ್ಲಿರೋ ಮೆದ್ಲು ಲಾಸ್ ಆಗಿದ್ಯಾ ಸಾಗು ಚಾಗು ಉಚ್ಚಾರಣೆ ಗೊತ್ತಿಲ್ವಾ ಕನ್ನಡ ನೆಟ್ಟಿಗೆ ಬರಲ್ವಾ ದೊಡ್ಡ ಕನ್ನಡ ಕನ್ನಡ ಹೋರಾಟಗಾರ ಅಂತ ಹೇಳಿ ಹೇಳ್ಕೊತಾ ಇದ್ದೆ ಒಂದು ಕಾಲದಲ್ಲಿ ಯಾಕೆ ಕನ್ನಡ ಬರಲ್ವಾ ಸಾ ಮತ್ತೆ ಚ ಗೊತ್ತಾಗಲ್ವಾ ನಿನಗೆ ಸಾ ಮತ್ತೆ ಚಾ ಬೆಳಗ್ಗೆ ಎದ್ದು ತಣ್ಣೀರಲ್ಲಿ ಮುಳುಗಿ ಮೇಲೆ ತಲೆ ಮಾತ್ರ ಇಟ್ಕೊಂಡು ಸಾ ಸಾ ಅಂತ ಹೇಳಿ ಒಂದ್ ಹತ್ತು ಸತಿ ಪ್ರಾಕ್ಟೀಸ್ ಮಾಡು ಸಾ ಬರತ್ತೆ ಚಾಲ ಚಮೀರ ಅಲ್ಲ ಅದು ಸಮೀರ ಗೊತ್ತಾಯ್ತಾ ಆ ಸಣ್ಣ ಹುಡುಗನ ಮೇಲೆ ದ್ವೇಷ ಕಕ್ದಲ್ಲ ಮುಂದೆ ಹೋಗ್ ನೋಡು ಆ ಹುಡ್ಗನ ವಿಡಿಯೋಸು ಒನ್ ಮಿಲಿಯನ್ ದಾಟಿದೆ ನಿಂದೇನ್ ನಿಂದು ಕಿತೋಗಿರೋ ಚಾನಲ್ಲು ನಿನ್ ಕಿತೋಗಿರೋ ಸಂದೇಶ ನಿನ್ ಕಿತೋಗಿರೋ ಸಂದೇಶನ ಯಾರು ಕೇರ್ಗೆ ಇಟ್ಕೊಳ್ಳಲ್ಲಾಕಿರ್ತಿ ಯು ಆರ್ ಯೂಸ್ಲೆಸ್ ಒಂದು ಹಾಫ್ ಟಿಕೆಟ್ ತರ ನಿನ್ನ ಸೈಡಲ್ಲಿ ಇಟ್ಕೊಂಡು ಇದನ್ ಗಿಳಿಯರ್ ಮತ್ತೆ ಹೋಗಿ ಹೋಗಿ ಆ ಚಿನ್ನದ ರಸ್ತೆ ನಿಮ್ಮ ಅಣ್ಣ ದೊಡ್ಡಣ್ಣ ಇದಾರಲ್ಲ ಏನೋ ಹೆಸ್ರು ಯಾವ ಸುಲಿಬೆಲೆಯಪ್ಪ ಆ ಹೆಂಗ್ ಪೂಂಗ್ಲಿ ಅವರು ಅವ್ರ ಹತ್ರ ಹೋಗ್ಬಿಟ್ಟು ನಮ್ಮಣ್ಣ ನಮ್ಮಣ್ಣ ಅಂತ ಹೇಳ್ತೀಯ ಅಲ್ಲ ಚಿನ್ನದ ರಸ್ತೆ ಚಿನ್ನದ ರಸ್ತೆ ಅಂತ ಹೇಳಿ ಇಡೀ ದೇಶದ ಜನತೆಗೆ ಹಗ್ಲಲ್ಲೇ ನಕ್ಷತ್ರಗಳನ್ನ ತೋರಿಸಿದಂತಹ ಮಹಾನ್ ಭಾವ ಅವ್ರು ಶಿಷ್ಯ ಹಾಕ್ ಶಿಷ್ಯ ಹಾಕ್ತೀನಿ ಅಂತ ಹೊರಟಿದೀಯ ನೀನು ನೀನು ಇನ್ನೆಷ್ಟು ನಕ್ಷತ್ರಗಳನ್ನ ಅಗ್ಲಲ್ಲೇ ನೀನ್ ಚಂದ್ರನ್ ತೋರಿಸ್ಬಿಟ್ರು ತೋರಿಸ್ಬಿಡ್ತೀಯ ನೀನು ನೋಡೋರಿದ್ರೆ ಇದ್ರೆ ಆಯ್ತಾ ನೋಡೋರು ಇದ್ರೆ ಖಂಡಿತ ತೋರಿಸ್ತೀಯ ಇಲ್ಲಿ ಯಾರು ನೋಡೋರಿಲ್ಲ ನಿನ್ನ ಆರೋಗ್ಯ ನಿನ್ ಕೈಯಲ್ಲಿ ಇಟ್ಕೊ ನಿನ್ ಬುದ್ಧಿ ನಿನ್ ತಲೆಯಲ್ಲಿ ಇಟ್ಕೊ ಇನ್ನೆಲ್ಲೋ ಇಟ್ಕೊಂಡು ನೀನ್ ಈ ರೀತಿಯಾದ ಕಿಡಿಗೇಡಿ ಕೆಲ್ಸಗಳನ್ನ ಮಾಡ್ತಾ ಇದ್ರೆ ನೀನ್ ಗಡಿಪಾರಾದಾಗ ನಗಕ್ಕೆ ಲಕ್ಷಾಂತರ ಜನ ಇರ್ತಾರೆ ನೀನ್ ಒಬ್ನೇ ನಗ್ತಾ ಇದೀಯಾ ಇವತ್ತು ನಿನ್ ಜೊತೆಗ್ ಜನಾನೂ ಇಲ್ಲ ಆಯ್ತಾ ನಿನ್ ಕಮೆಂಟ್ ಬಾಕ್ಸಲ್ಲಿ ಹೋಗಿ ನೋಡು ನಿನಗೆ ಕ್ಯಾಕ್ರ ಸುಗ್ದಿದಾರೆ ಗೊತ್ತಾಯ್ತಾ ಕಿರಿಕ್ ಕೀರ್ತಿ ಕಿತ್ತೋದಕ್ಕಿರ್ತಿ ಕೀರ್ತಿ ಸುಮಾರು ಇವೆ ನಿನ್ಗೆ ಪವಿತ್ರವಾದ ಕೀರ್ತಿ ಮೂರು ಬಿಟ್ಟ ಪವಿತ್ರವಾದ ಕೀರ್ತಿ ಈಗ ನಾಲ್ಕನೇದು ಬಿಡಕ್ ಹೊರಟಿದ್ಯಾ ಅದು ನಿನ್ನ ತಲೆಯಲ್ಲಿರುವ ಮೆದ್ಲು ನಿನ್ನ ದೇಹದಲ್ಲಿರುವ ಮಾಂಸಖಂಡಗಳನ್ನ ಬಿಟ್ಟು ಬುರುಡೆ ಬಿಡೋದನ್ನ ನಿಲ್ಲಿಸಿದ್ರೆ ಇದೆಲ್ಲವೂ ವಾಪಸ್ ಬರುತ್ತೆ ನೆಮ್ಮದಿಯಾಗಿರ್ತೆ ಎಲ್ಲಾದ್ರೂ ಒಂದ್ ಕೆಲ್ಸ ನೋಡ್ಕೋ ಮಾರಾಯ ಹೋಗ್ಬಿಟ್ಟು ಏನಾದ್ರೂ ಒಂದು ನೈನ್ ಟು ಸಿಕ್ಸ್ ಜಾಬ್ ನೋಡ್ಕೊಂಡು ಆರಾಮಾಗಿ ಕೆಲ್ಸ ಮಾಡು ಅಟ್ಲೀಸ್ಟ್ ಅಮ್ಮ ಮತ್ತೆ ಮಗನನ್ನ ಚೆನ್ನಾಗಿ ನೋಡ್ಕೋ ಯಾಕ್ ಬೇಕು ನಿನ್ಗೆ ಇದೆಲ್ಲ ಈ ಈ ಕಾಲದಲ್ಲಿ ಇಷ್ಟು ಅಪ್ಡೇಟ್ ಇರೋ ಕಾಲದಲ್ಲಿ ಈ ತರ ಸುಳ್ಗಳನ್ನ ಹೇಳ್ಕೊಂಡು ಸುಮ್ನೆ ಆ ಒಣಗೋಗಿರೋ ದೇಹಕ್ಕೆ ಯಾವ್ದೋ ಒಂದ್ ಎರಡು ಶರ್ಟ್ ಗಳನ್ನ ಹಾಕೊಂಡು ಅದೆಷ್ಟು ಅಂತ ಕಿರ್ಚಾಡ್ಕೊತಿಯಾ ಮಾರಾಯ ಇನ್ ಕಿರಿಕ್ ಕೀರ್ತಿ ಅಲ್ಲ ಈಗ ಇನ್ನೊಂದು ಹೊಸ ನಾಮಕರಣ ಕಿರ್ಚಾಡು ಕೀರ್ತಿ ಅಂತ ಇಟ್ಕೊಬಳು ಕಿರ್ಚಾಟ ಅರ್ಚಾಟ ಪರದಾಟ ನೋಡಾಕ್ ಆಗ್ತಾ ಇಲ್ಲ ಓಕೆ ಎನಿವೇಸ್ ಫ್ರೆಂಡ್ಸ್ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಇಟ್ಸ್ ನಾಟ್ ಅಬೌಟ್ ಕಿರಿಕ್ ಕೀರ್ತಿ ಇಟ್ಸ್ ಅಬೌಟ್ ಸಪೋರ್ಟ್ ಮಹೇಶ್ ಶೆಟ್ಟಿ ಅವರು ಪಾಪ ಹೋರಾಟ ಮಾಡ್ತಾ ಇದ್ದಾರೆ ಇನ್ನೂ ಒಂದಷ್ಟು ದೇವ್ರು ಅವ್ರಿಗೆ ಶಕ್ತಿ ಕೊಡ್ಲಿ ಇನ್ನಷ್ಟು ಧೈರ್ಯ ಕೊಡ್ಲಿ ಅವ್ರಿಗೆ ಹೋರಾಟ ಮಾಡ್ಲಿ ಸೌಜನ್ಯ ಅಂತ ಹೆಣ್ಮಕ್ಳಿಗೆ ಎಲ್ಲರಿಗೂ ನ್ಯಾಯ ಸಿಗ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ಯೂಟ್ಯೂಬ್ ಚಾನೆಲ್ ಅಂಡ್ ಥ್ಯಾಂಕ್ ಯು